Bigg ಬಾಸ್ನ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಏನೇ ನಡೀತಿದೆ ಮನೆಯಲ್ಲಿ ನೋಡ್ಕೊಂಬರೋಣ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ನೋಡ್ಬೋದು ನೀವು, ಸಂಗೀತ ಮತ್ತು ವಿನಯ್ ಅವರು ಸಿಕ್ಕಾಪಟ್ಟೆ ಕ್ಲೋಸ್ ಆಗಿಬಿಟ್ರು ಗುರು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ. ಯಾವ ರೀತಿ ಅಂದರೆ ಇದೇನು ನಾಟಕನೋ ನಿಜನೋ ಒಂದು ಅರ್ಥ ಆಗಲ್ಲ ಗುರು. ಇವರು ಎಷ್ಟು ಕಿತ್ತಾಡ್ತಾಯಿದ್ರು, ಲಾಸ್ಟ್ ಹಂತಕ್ಕೆ ಬಂದಾಗ ಹೆವಿ ಒಮ್ಮಿಂದೊಮ್ಮೆಲೆ ಫುಲ್ಲು ಕ್ಲೋಸ್ ಆಗಿಬಿಡ್ತವ್ರೆ. ನಾವು ಇಬ್ಬರೇ ಒಳ್ಳೆಯವರು, ಮನೇಲಿರೋರೆಲ್ಲ ಕೆಟ್ಟವ್ರ ಥರ ಮಾತಾಡ್ತಾ ಇದ್ದಾರೆ. ಆ್ಯಕ್ಚುಲಿ ನೀವು ಇವತ್ತಿನ ಎಪಿಸೋಡಲ್ಲೂ ಕೂಡ ನೋಡಿರ್ಬೋದು ನೀವು, ಇವಾಗೂ ಕೂಡ ಅದೇ ಕಂಟಿನ್ಯೂ ಆಗ್ತಾಯಿದೆ. ಕುತ್ಕೊಂಡು ಕಾರ್ತಿಕ್ ಬಗ್ಗೆ ಮಾತಾಡೋದು, ಗೇಲಿ ಮಾಡೋದು ಕಾರ್ತಿಕ್ಗೆ. ಕಾರ್ತಿಕ್ ತನಿಷಾ ತನಿಷಾ ನೋಡಿದ್ರ ಹೆಂಗೆ ನಡೀತಾ ಇದೆ ನಾಟಕಗಳು. ಬೇಕಂತಲೇ ನಾಮಿನೇಷನ್ ನಮ್ಮ ಎದುರುಗಡೆ ತನಿಷಾ ಹೆಸರು ತೊಗೊಂಡಿದ್ದೆ. ಯಾಕಂದರೆ ಮ್ಯಾನಿಪುಲೇಟ್ ಮಾಡ್ದಂಗೆ ಆಗುತ್ತಲ್ಲ, ನಾವು ಅದಕ್ಕಿಂತ ಮುಂಚೆ ಮಾತಾಡ್ತೀವಲ್ಲ, ಫೇವರಾಗಿ ನಿಂತ್ಕೋತಾರೆ ತನಿಷಾಗೆ ಅಂತ ಹೇಳಿದ್ಕೆ ಇಲ್ಲಿ ಇವ್ರು ತನಿ ಹೇಳಿದ್ಕೆ ಇದು ಬೇಕಂತಲೇ ನಾಮಿನೇಷನಲ್ಲಿ ತನಿಷಾ ಹೆಸರು ತೊಗೊಂಡಿರೋದು ಗೊತ್ತಾಯ್ತು ತಾನೇ ಅಂತ ಇಲ್ಲಿ ಸಂಗೀತ ವಿನಾಗಿ ಹೇಳ್ತಾ ಇದ್ದಾರೆ. ಅಯ್ಯೋ ಅದೆಲ್ಲ ಗೊತ್ತು, ಆ ಡವ್ ನನ್ನ ಮಗ ಡವ್ಗಳು ಎಷ್ಟು ಮಾಡ್ತಾನಂತ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇಡಬೇಕಂತ ಗೊತ್ತಿದೆ. ಬಟ್ ನನ್ನ ಬಗ್ಗೆನೂ ಕೆಟ್ಟದಾಗಿ ಪೋಟ್ರೆ ಮಾಡ್ತಾನೋ, ತುಂಬ ಸರ್ತಿ ಮಾಡಿದ್ದಾನೆ ಹಳೆ ಟಾಸ್ಕ್ಗಳಲ್ಲೆಲ್ಲ. ಬೇಕು ಬೇಕಂತ ನನ್ನ ಟ್ರಿಗರ್ಡ್ ಮಾಡಿಬಿಟ್ಟು ಟ್ರಿಗರ್ಡ್ ಮಾಡಿ ಆಮೇಲೆ ಸುಮ್ಮನೆ ಅವನ ಒಂದು ಬೇಳೆಕಾಳು ಬೇಯಿಸ್ಕೊಳ್ಳೋದು, ನೀನು ಕರೆಕ್ಟಾಗಿ ಕೊಟ್ಟಿದ್ದೆ ಬೇಳೆ ಬೇಯಿಸ್ಕೋತಾನಂತ, ಕ ಪರ್ಫೆಕ್ಟ್ ಮ್ಯಾಚ್ ಇದೆ ಅವನಿಗೆ. ಇವ್ ನೋಡ, ಅದು ಟಾಸ್ಕ್ ಮುಗಿದ ಮೇಲೆ ನಿನಗೆ ನಿನ್ನ ಮೇಲೆ ಬೇಕು ಬೇಕಂತ ಮಾತಾಡೋಕ್ಕೆ ಬಂದ ಗೊತ್ತು ತಾನೇ ನಿನಗೆ. ಓ ನನಗೆಲ್ಲ ಗೊತ್ತಾಗುತ್ತೆ, ಬಟ್ ನಾನು ಏನೇನು ಮಾಡಬೇಕು ಅದನ್ನು ಮಾಡ್ತಾನೆ ಇರ್ತೀನಿ. ನಾನು ಇದನ್ನು ಹೇಳ್ಬೇಕು ಅನ್ಸುತ್ತಾ ನಾನು ಹೇಳ್ತೀನಿ ಅಂತ ಸಂಗೀತ ಅವರು ವಿನಯ್ಗೆ ಹೇಳ್ತಾ ಇದ್ದಾರೆ. ಅಷ್ಟೇ ಅಷ್ಟೇ, ನಾನು ಅಷ್ಟೇ, ಕೆಟ್ಟವನಾದರೂ ಪರವಾಗಿಲ್ಲ, ಏನಿದೆ ಮೊಕ್ಕೊಡ್ದಂಗೆ ಹೇಳ್ತೀನಿ. ನಾನು ಪ್ರತಾಪ್ಗೆ ಯಾಕೆ ಸಾರಿ ಕೇಳ್ದಪ್ಪ ಅಂದರೆ ಇಷ್ಟೇ ಕಾರಣ. ಅದನ್ನೇ ನನ್ನ ಅವನ ಮೇಲೆ ಮತ್ತೆ ರೇಗಾಡ್ತಾ ಇದ್ದರೆ ಅದನ್ನೇ ಇಟ್ಕೊಂಡು ಫುಲ್ಲು ವಾರ ಸಿಂಪತಿ ಗಿಟ್ಟಿಸ್ಕೊಂಡು ಹೋಗ್ಬಿಡ್ತಾನೆ ಅವನು. ಅದಕ್ಕೆ ಬೇಕಂತ ನಾನು ಸಾರಿ ಕೇಳಿದೆ. ಆ ನನ್ನ ಮಗನಿಗೆಲ್ಲ ತಲೆ ಬಗ್ಸೋದು ನಾನು, ಅಯ್ಯೋ ಚಾನ್ಸೇ ಇಲ್ಲ ಅಂತ ಇಲ್ಲಿಬ್ಬರು ಬರೀ ಮತ್ತೊಬ್ಬರ ಬಗ್ಗೆ ಮಾತಾಡ್ಕೊಂಡು ಕೂತಿದ್ದಾರೆ.